ನಮಸ್ಕಾರ ಶಿಕ್ಷಕರೇ, ಈ ವಿಡಿಯೋ ವೀಕ್ಷಿಸುತ್ತಿರುವಂತಹ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ವಿಡಿಯೋದಲ್ಲಿ 2025-26ನೇ ಸಾಲಿನ UDISE ಪ್ಲಸ್ನಲ್ಲಿ teacher module ಅಪ್ಡೇಟ್ ಮಾಡುವುದು ಹೇಗೆ ಎಂಬುದನ್ನು ತಿಳಿದುಕೊಳ್ಳೋಣ. ಪ್ರತಿಯೊಬ್ಬ ಶಿಕ್ಷಕರ ಎಲ್ಲ ಮಾಹಿತಿಯನ್ನು ನಿಖರವಾಗಿ ಯಾವ ರೀತಿ ಅಪ್ಡೇಟ್ ಮಾಡುವುದು, ಹಾಗೆ ಬದಲಾದಂತಹ ಆಪ್ಷನ್ಗಳನ್ನು ಜೊತೆಗೆ ಮ್ಯಾಪಿಂಗ್ ಮಾಡುವುದನ್ನು ಸ್ಟೆಪ್ ಬೈ ಸ್ಟೆಪ್ ತಿಳಿದುಕೊಳ್ಳೋಣ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿಕೊಳ್ಳಿ. ಬನ್ನಿ, ನಾವು ಮೊದಲಿಗೆ ನಮ್ಮ ಮೊಬೈಲ್ ಅಥವಾ ಲ್ಯಾಪ್ಟಾಪ್ನ ಯಾವುದಾದ್ರೂ ಒಂದು ಬ್ರೌಸರನ್ನು ಓಪನ್ ಮಾಡಿಕೊಳ್ಳೋಣ. ಸರ್ಚ್ ಬಾಕ್ಸ್ನಲ್ಲಿ UDISE+ ಅಂತ ಟೈಪ್ ಮಾಡಿ ಸರ್ಚ್ ಕೊಟ್ಟು UDISE+ home page ತೆರೆದುಕೊಳ್ಳುತ್ತೆ. Login for all modules ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಸ್ಟೇಟ್ ಸೆಲೆಕ್ಷನ್ ಮಾಡ್ಕೊಳ್ಳೋಣ. ಗೋ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ UDISE ಪ್ಲಸ್ನ DCF ಫಾರ್ಮ್ಯಾಟ್ಗಳು ಓಪನ್ ಆಗುತ್ತವೆ. ಅದರಲ್ಲಿ teacher module ಅಂತಕ್ಕಂಥದ್ರ ಮೇಲೆ ಕ್ಲಿಕ್ ಮಾಡಿ ಲಾಗಿನ್ ಮಾಡ್ಕೊಳ್ಳೋಣ. ಇಲ್ಲಿ ನಮ್ಮ teacher ಮಾಡ್ಯೂಲ್ನ ಯೂಸರ್ ನೇಮ್ ಹಾಗೂ ಪಾಸ್ವರ್ಡ್ ಎಂಟ್ರಿ ಮಾಡಿ, ಕ್ಯಾಪ್ಚಾ ಎಂಟ್ರಿ ಮಾಡಿ ಲಾಗಿನ್ ಮಾಡ್ಕೊಳ್ಳೋಣ. ಯೂಸರ್ ನೇಮ್ ಹಾಗೂ ಪಾಸ್ವರ್ಡ್ ಹಾಕಿ ಕ್ಯಾಪ್ಚಾ ಎಂಟ್ರಿ ಮಾಡಿ ಲಾಗಿನ್ ಕೊಡೋಣ. ಎಸ್, ನಮ್ಮ ಶಾಲೆಯ teacher ಮಾಡ್ಯೂಲ್ನ ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ಎಡಗಡೆ ಕಾಣ್ತಕ್ಕಂತಹ click here teaching non teaching teacher DCF to fill the data ಅಂತ ಇದೆ. ಇಲ್ಲಿ ಗೋ ಮೇಲೆ ನಾವು ಕ್ಲಿಕ್ ಮಾಡಿದಾಗ ನಮ್ಮ ಶಿಕ್ಷಕರ ಮಾಹಿತಿಯನ್ನು ಅಪ್ಡೇಟ್ ಮಾಡಲಿಕ್ಕೆ ಹೋಮ್ ಪೇಜ್ ತೆರೆದುಕೊಳ್ಳುತ್ತೆ. ಎಸ್, ಗೋ ಮೇಲೆ ಕ್ಲಿಕ್ ಮಾಡೋಣ. ಇದು ನಮ್ಮ ಸ್ಕೂಲ್ನ UDISE+ teacher ಮಾಡ್ಯೂಲ್ನ ಡ್ಯಾಶ್ಬೋರ್ಡ್ ಆಗಿದೆ. ಇಲ್ಲಿ ನಾವು ಮೊದಲಿಗೆ ನಮ್ಮ ಶಾಲೆಯಲ್ಲಿರುವ ಶಿಕ್ಷಕರ ಸಂಖ್ಯೆಯನ್ನು ಗಮನಿಸಿಕೊಳ್ಳೋಣ. ರೆಗ್ಯುಲರ್ ಟೀಚಿಂಗ್ ಸ್ಟಾಫ್ 2 ಇದೆ, ನಾನ್ ರೆಗ್ಯುಲರ್ 0. ಹಾಗೆ ಟೀಚಿಂಗ್ ಸ್ಟಾಫ್ ಟೋಟಲ್ ಇರುತ್ತೆ, ನಾನ್ ಟೀಚಿಂಗ್ ಸ್ಟಾಫ್ ಇರುತ್ತೆ. ಹಾಗೆ number of teaching staff required ಅಂತ ಇರುತ್ತೆ, ಆ ಮಾಹಿತಿಯನ್ನು ತುಂಬಬೇಕು. ಹಾಗೆ ಇಲ್ಲಿ ಸ್ಕೂಲ್ ಹೆಡ್ ಮಾಸ್ಟರ್ ಡೀಟೇಲ್ಸ್ ಮತ್ತು ಅಸಿಸ್ಟೆಂಟ್ HOS ಡೀಟೇಲ್ಸನ್ನು ಇಲ್ಲಿ ಮ್ಯಾಪಿಂಗ್ ಮಾಡಬೇಕಾಗತ್ತೆ. ಕ್ಲಿಕ್ here for certification ಏನಿದೆ ಇದರ ಮೇಲೆ ನಾವು ಕ್ಲಿಕ್ ಮಾಡಿ ನಮ್ಮ ಶಾಲೆಯ ಶಿಕ್ಷಕರ ಎಲ್ಲ ಶಿಕ್ಷಕರ ಮಾಹಿತಿ ಅಪ್ಡೇಟ್ ಆದಮೇಲೆ ಇಲ್ಲಿ ಕ್ಲಿಕ್ ಮಾಡಿ ಸರ್ಟಿಫೈ ಮಾಡಿದರೆ ನಮ್ಮ ಶಾಲೆಯ teacher module ಕಂಪ್ಲೀಟ್ ಆಗುತ್ತೆ. ಹಾಗೆ ನಮಗೆ ಶಿಕ್ಷಕರು ಟ್ರಾನ್ಸ್ಫರ್ ಆಗಿ ಬಂದಿದ್ದಲ್ಲಿ ಇಲ್ಲಿ ಇಂಪೋರ್ಟ್ ಸ್ಟಾಫ್ ಅಂತಕ್ಕಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಇನ್ ಮಾಡ್ಕೊಳ್ಬಹುದು. ಹಾಗೆ ಶಿಕ್ಷಕರನ್ನ ಸರ್ಚ್ ಮಾಡಬಹುದು. ಇನ್ಆಕ್ಟಿವ್ ಸ್ಟಾಫ್ ಡೀಟೇಲ್ಸ್ ಇಲ್ಲಿ ಸಿಗುತ್ತೆ, ಡಿಲೀಟೆಡ್ ಸ್ಟಾಫ್ ಡೀಟೇಲ್ಸ್ ಇಲ್ಲಿ ಸಿಗುತ್ತೆ, ವ್ಯೂ ಆಕ್ಟಿವ್ ಎಂಪ್ಲಾಯಿ ಸ್ಟಾಫ್ ಅಂತಕ್ಕಂಥದ್ದು ಇಲ್ಲಿ ನಮ್ಮ ಶಾಲೆಯಲ್ಲಿರ್ತಕ್ಕಂತಹ ಶಿಕ್ಷಕರ ಒಂದು ಮಾಹಿತಿಯನ್ನು ನಾವು ಇಲ್ಲಿ ಪಡೆದುಕೊಳ್ಳಬಹುದು. ಯೂಸರ್ ಮೆನ್ಯು, ಈ ಒಂದು ಶಿಕ್ಷಕರ ಮಾಡ್ಯೂಲನ್ನು ಅಪ್ಡೇಟ್ ಮಾಡಲಿಕ್ಕೆ ಪೂರ್ಣ ಮಾಹಿತಿ ಈ ಯೂಸರ್ ಮೆನ್ಯೂನಲ್ಲಿ ಸಿಗುತ್ತೆ, ಅದನ್ನು ನಾವು ನೋಡ್ಕೊಳ್ಬಹುದು. ಈಗ ನಾವು ನಮ್ಮ ಶಾಲೆಯ ಶಿಕ್ಷಕರ ಒಂದು ಮಾಹಿತಿಯನ್ನು ಅಪ್ಡೇಟ್ ಮಾಡ್ಕೊಳ್ಳೋಣ. ಮೊದಲಿಗೆ ಇಲ್ಲಿ ರೆಗ್ಯುಲರ್ ಟೀಚರ್ ಸ್ಟಾಫ್ಸ್ ಏನಿದೆ ಎರಡಿದೆ. ಇಲ್ಲಿ ಟೋಟಲ್ ಅಂತಕ್ಕಂತಹ ಒಂದು ಆಪ್ಷನ್ ಇದೆ, ಅದರ ಮೇಲೆ ಬ್ಲೂ ಇರುವಂತಹ ಒಂದು ನಂಬರ್ ಮೇಲೆ ನಾವು ಕ್ಲಿಕ್ ಮಾಡ್ಕೊಳ್ಳೋಣ. ಎಸ್, ಇಲ್ಲಿ ಕ್ಲಿಕ್ ಮಾಡಿದಾಗ ನಿಮಗೆ ನಮ್ಮ ಶಿಕ್ಷಕರ ಒಂದು ಮಾಹಿತಿ ಇರುವಂತಹ ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿರುವಂತಹ ಶಿಕ್ಷಕರ ಒಂದು ಮಾಹಿತಿಯನ್ನು ನಾವಿಲ್ಲಿ ಅಪ್ಡೇಟ್ ಮಾಡಬೇಕಾಗಿದೆ. ನೋಡಿ, ಬೇಸಿಕ್ ಡೀಟೇಲ್ಸ್ ಇರುತ್ತೆ, ಕ್ವಾಲಿಫಿಕೇಶನ್ ಡೀಟೇಲ್ಸ್ ಇರುತ್ತೆ, ಆಧಾರ್ ವೆರಿಫಿಕೇಶನ್ ಸ್ಟೇಟಸ್ ಇರುತ್ತೆ, ಟೈಪ್ ಆಫ್ ಸ್ಟಾಫ್, ಹಾಗೆ ಅಪ್ಡೇಟ್ ಆಕ್ಷನ್ ಆರ್ ಸ್ಟೇಟಸ್ ಅಂತ ಇರುತ್ತೆ. ಇಲ್ಲಿ ಅಪ್ಡೇಟ್ ಕಾಲಮ್ನಲ್ಲಿ ಏನು general profile, appointment and teaching profile, training and other details ಅಂತ ಏನಿದೆ, ಈ ಮೂರು ಪ್ರೊಫೈಲ್ಗಳನ್ನು ನಾವು ಅಪ್ಡೇಟ್ ಮಾಡಬೇಕಾಗುತ್ತೆ. ಮೊದಲಿಗೆ ಜನರಲ್ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಇಲ್ಲಿ ಬೇಸಿಕ್ ಡೀಟೇಲ್ಸ್ ಇರುತ್ತೆ, ಆ ಎಲ್ಲ ಮಾಹಿತಿ ಈಗಾಗಲೇ ಪ್ರಿಫಿಲ್ಡ್ ಇರುತ್ತೆ. ನಾವು ಅದನ್ನು ಒಂದ್ಸಲ ನೋಡ್ಕೊಳ್ಬೇಕು. Name, gender, date of birth, social category, academic qualification, mobile number, email ID, Aadhaar number. Aadhaar number ಏನಾದರೂ ಬದಲಾವಣೆ ಮಾಡಬೇಕಿದ್ದಲ್ಲಿ ಈ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಅಪ್ಡೇಟ್ ಮಾಡ್ಕೊಳ್ಬೋದು. ಹಾಗೆ ನಮ್ಮ ಎಜುಕೇಷನ್ ಕ್ವಾಲಿಫಿಕೇಷನ್ ಎಷ್ಟು ಆಗಿದೆ ಅನ್ನೋದನ್ನು ಇಲ್ಲಿ ಹಾಕಿ, ನಂತರದಲ್ಲಿ ನಮ್ಮ ಟೈಪ್ ಆಫ್ ಡಿಸೆಬಿಲಿಟಿ ಏನಾದರೂ ಇದ್ದರೆ ಅದನ್ನು ಇಲ್ಲಿ ಚೇಂಜ್ ಮಾಡ್ಬೋದು, ಇಲ್ಲದಿದ್ದರೆ not applicable ಅಂತ ಮುಂದುವರಿಸ್ತಾ nature of appointment regular non regular ಇಲ್ಲಿ ನಾವು ನೋಡ್ಕೊಳ್ಬೇಕು, ಅಥವಾ guest teacher part time selection ಮಾಡಬೇಕು. ನಂತರ ನಮ್ಮ ಡೇಟ್ ಆಫ್ ಜಾಯ್ನಿಂಗ್ ಆಲ್ರೆಡಿ ಇಲ್ಲಿ ಇರುತ್ತೆ. ಹಾಗೆ date of joining in present school ಇದನ್ನು ಇಲ್ಲಿ ಅಪ್ಡೇಟ್ ಮಾಡಿ ಎಲ್ಲ ಮಾಹಿತಿ ಸರಿ ಇದೆ ಅಂತ ಹೇಳಿದ ಮೇಲೆ ಇಲ್ಲಿ ಕೆಳಗೆ ಕಾಣಿಸಿರುವಂತಹ ಅಪ್ಡೇಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ teaching staff details updated successfully ಅಂತ ಬರುತ್ತೆ. ಹಾಗೆ ಅಪಾಯಿಂಟ್ಮೆಂಟ್ ಆ್ಯಂಡ್ ಟೀಚಿಂಗ್ ಪ್ರೊಫೈಲ್ ಅನ್ನು ಓಪನ್ ಮಾಡ್ಕೊಳ್ಬೇಕು. ಇಲ್ಲಿ ನಮಗೆ national code, teacher national code ಅಂತಕ್ಕಂಥ ಆಪ್ಷನ್ ಇರುತ್ತೆ. ಇದು TR ನಿಂದ ಪ್ರಾರಂಭವಾಗಿರುತ್ತೆ. ಇದನ್ನು ನಾವು ನೋಟ್ ಮಾಡಿಟ್ಕೊಂಡಿರಬೇಕು. ಬೇರೆ ಶಾಲೆಯಿಂದ ಬಂದಂತಹ ಶಿಕ್ಷಕರನ್ನ ನಮ್ಮ ಶಾಲೆಗೆ ಇಂಪೋರ್ಟ್ ಮಾಡಿಕೊಳ್ಳುವಾಗ ಇದು ನಮಗೆ ಸಹಾಯಕ್ಕೆ ಬರುತ್ತೆ. ಹಾಗೆಯೇ ನಮ್ಮ type of teacher, class start, appointment for level, ಇಲ್ಲಿ ಪ್ರೈಮರಿನ GPTನ ಅಂತಕ್ಕಂಥ ಆಪ್ಷನ್ ಇರುತ್ತೆ. Head master, assistant head master ಈ ಥರದ್ದು ನಾವು ಚೂಸ್ ಮಾಡಿ ನಾವು ಯಾವುದಕ್ಕೆ ಅಪಾಯಿಂಟ್ ಆಗಿದೆಯೋ ಅದನ್ನು ಇಲ್ಲಿ ಚೂಸ್ ಮಾಡ್ಕೊಳ್ಬೇಕು. ಅಪಾಯಿಂಟೆಡ್ ಫಾರ್ ಸಬ್ಜೆಕ್ಟ್ಸ್ ಅಂತ ಇರುತ್ತೆ, ಡಾಟ್ ಇರುತ್ತೆ, ಡೆಪ್ಯುಟೇಷನ್ನ SR ಹಾಕೋಬೇಕು. ನಂತರ ನಮ್ಮ ಎಲ್ಲ ಮಾಹಿತಿ ಸರಿ ಇದೆ ಅಂತ ಹೇಳಿದ ಮೇಲೆ ಈಗಾಗಲೇ ಫ್ರೀ ಫೀಲ್ಡ್ ಇರುತ್ತೆ, ಇಲ್ಲದಿದ್ದರೆ ನಾವು ಎಂಟ್ರಿ ಮಾಡ್ಕೊಳ್ಬೇಕಾಗತ್ತೆ. ಅಪ್ಡೇಟ್ ಮಾಡಿಕೊಳ್ಬೇಕು. Yes, appointment and teaching profile details updated successfully ಬರುತ್ತೆ. ನಂತರ ಮೂರನೇದು ಟ್ರೈನಿಂಗ್ ಆ್ಯಂಡ್ ಅದರ್ ಡೀಟೇಲ್ಸ್. ನಾವು ಹಿಂದಿನ ಸಾಲಿನಲ್ಲಿ ಯಾವುದಾದ್ರೂ ಟ್ರೈನಿಂಗನ್ನು ಪಡ್ಕೊಂಡಿದ್ರೆ ಅದನ್ನು ಇಲ್ಲಿ ಆ್ಯಡ್ ಮಾಡ್ಕೊಳ್ಬೇಕು. ಈಗಾಗಲೇ ಅದನ್ನು ನಾವು ಪ್ರಿಫಿಲ್ ಡಾಟಾ ಇರುತ್ತೆ, ಅದು ಸರಿ ಇದ್ದರೆ ಹಾಗೆ ಮುಂದುವರಿತಾ ಸೇವ್ ಮಾಡಬೇಕು. ನಂತರದಲ್ಲಿ ನಮಗೆ ಗೊತ್ತಿರುವಂಥ ಲ್ಯಾಂಗ್ವೇಜ್ಗಳನ್ನು ಇಲ್ಲಿ ನಾವು ಹಾಕ್ಬೋದು. ಹಾಗೆಯೇ ಯಾವುದಾದ್ರೂ ಸ್ಪೆಷಲ್ ಟ್ರೈನಿಂಗನ್ನು ತೆಗೆದುಕೊಂಡಿದ್ದರೆ ಇಲ್ಲಿ ಎಸ್ ಮಾಡಬೇಕು.
ಇಲ್ಲಿ whether teacher is CTET or STET qualified ಅಂತ ಇದೆ. ನಮ್ಮ TETಯನ್ನು ಪಾಸ್ ಆಗಿದ್ರೆ ಎಸ್ ಕೊಡಬೇಕು, ಇಲ್ಲದಿದ್ರೆ ನೋ ಅಂತ ಮುಂದುವರಿಬೇಕು. If yes, year of qualifying, ನಾವು TET pass ಆದಂಥ ವರ್ಷವನ್ನು ಇಲ್ಲಿ ಎಂಟ್ರಿ ಮಾಡಬೇಕು. ಹೀಗೆ ಎಲ್ಲ ಮಾಹಿತಿಯನ್ನು ಪರಿಶೀಲಿಸಿದ ಮೇಲೆ table of handling digital devices and VC applications ಅಂತ ಮೊಬೈಲ್ ಲ್ಯಾಪ್ಟಾಪ್ಸ್ ಅನ್ನ, ಸ್ಮಾರ್ಟ್ ಬೋರ್ಡ್ಸ್ ಅನ್ನ ಬಳಸಲಿಕ್ಕೆ ಬರ್ತಿದ್ರೆ ಎಸ್ ಹೇಳಬೇಕು, ಇಲ್ದಿದ್ರೆ ನೋ ಹೇಳಬೇಕು. ಎಸ್, ಎಲ್ಲ ಮಾಹಿತಿಯನ್ನು ಮತ್ತೊಮ್ಮೆ ಪರಿಶೀಲಿಸಿ ಅಪ್ಡೇಟ್ ಕೊಡಬೇಕು. ಎಸ್, ಈ ರೀತಿ ಒಬ್ಬ ಶಿಕ್ಷಕರ ಮಾಹಿತಿಯನ್ನು ಮೂರು general profile, appointment and teaching profile, training and other details ಅನ್ನು ಮೂರು ಆಪ್ಷನ್ಗಳು ಅಪ್ಡೇಟ್ ಆದಮೇಲೆ ಇಲ್ಲಿ ಪೂರ್ಣ ರೋ ಗ್ರೀನ್ ಆಗುತ್ತೆ. ಈ ರೀತಿಯಾಗಿ ಗ್ರೀನ್ ಆಗಿ ಇಲ್ಲಿ ಕಂಪ್ಲೀಟೆಡ್ ಅಂತ ಬಂದರೆ ಆ ಶಿಕ್ಷಕರ ಮಾಹಿತಿ ಕಂಪ್ಲೀಟ್ ಆಯಿತು. ಹಾಗೆ ಉಳಿದ ಶಿಕ್ಷಕರ ಮಾಹಿತಿಯನ್ನು ಅಪ್ಡೇಟ್ ಮಾಡಿ ಈ ರೀತಿ ಗ್ರೀನ್ ಬರುವ ಹಾಗೆ ಮಾಡಬೇಕು. ಎಲ್ಲ ಈ ರೀತಿ ಎಲ್ಲ ಶಿಕ್ಷಕರ ಒಂದು ಮಾಹಿತಿ ಗ್ರೀನ್ ಆದಮೇಲೆ, ಕಂಪ್ಲೀಟೆಡ್ ಆದಮೇಲೆ ನಾವು ಟೀಚರ್ ಸರ್ಟಿಫೈ ಮಾಡಬಹುದು. ಒಂದು ವೇಳೆ ನಮ್ಮ ಶಾಲೆಗೆ ಯಾರಾದರೂ ಹೊಸ ಶಿಕ್ಷಕರು ಬಂದಿದ್ದಲ್ಲಿ ಅವರ ಮಾಹಿತಿಯನ್ನು ಇಲ್ಲಿ ಆ್ಯಡ್ ಟೀಚಿಂಗ್ ಸ್ಟಾಫ್ ಅಂತ ಏನು ಗ್ರೀನ್ ಲೇಬಲಲ್ಲಿದೆ, ಇದನ್ನು ನಾವು ಕ್ಲಿಕ್ ಮಾಡಿ ಎಲ್ಲ ಜನರಲ್ ಪ್ರೊಫೈಲ್, ಅಪಾಯಿಂಟ್ಮೆಂಟ್ ಪ್ರೊಫೈಲ್ ಹಾಗೂ ಟ್ರೈನಿಂಗ್ ಪ್ರೊಫೈಲನ್ನು ಇಲ್ಲಿ ಎಂಟ್ರಿ ಮಾಡಿ ಸಬ್ಮಿಟ್ ಕೊಟ್ಟು ಸೇವ್ ಆ್ಯಂಡ್ ನೆಕ್ಸ್ಟ್ ಕೊಟ್ಟಾಗ, ಸೇವ್ ಮಾಡಿದಾಗ ಆ ಶಿಕ್ಷಕರ ಒಂದು ಮಾಹಿತಿ ಹೊಸದಾಗಿ ನಮ್ಮ ಶಾಲೆಗೆ ಸೇರಿಕೊಳ್ಳುತ್ತೆ. ಹಾಗೆಯೇ ನಮ್ಮ ಶಾಲೆಗೆ ಬೇರೆ ಶಾಲೆಯಿಂದ ಟ್ರಾನ್ಸ್ಫರ್ ಆಗಿ ಬಂದಿದ್ದಲ್ಲಿ ಶಿಕ್ಷಕರು ಅವರ ಒಂದು ಮಾಹಿತಿಯನ್ನು ಇಲ್ಲಿ ಇಂಪೋರ್ಟ್ ಸ್ಟಾಫ್ ಅಂತ ಇದೆ, ಇಲ್ಲಿ ಕ್ಲಿಕ್ ಮಾಡಬೇಕು. ಎಸ್, ಇಂಪೋರ್ಟ್ ಸ್ಟಾಫ್ ಮೇಲೆ ಕ್ಲಿಕ್ ಮಾಡಿ ಆ ಶಿಕ್ಷಕರ ನ್ಯಾಷನಲ್ ಕೋಡ್, TR ನಿಂದ ಪ್ರಾರಂಭವಾದಂತಹ ನ್ಯಾಷನಲ್ ಕೋಡನ್ನು ಇಲ್ಲಿ ಎಂಟ್ರಿ ಮಾಡಬೇಕು. ಡೇಟ್ ಆಫ್ ಬರ್ತ್ ಎಂಟ್ರಿ ಮಾಡಬೇಕು. ಗೋ ಮೇಲೆ ಕ್ಲಿಕ್ ಮಾಡಿದಾಗ ಅವರ ಎಲ್ಲ ಮಾಹಿತಿ ತೆರೆದುಕೊಳ್ಳುತ್ತೆ. ನಾವು ಸಬ್ಮಿಟ್ ಕೊಟ್ಟಾಗ ಆ ಶಿಕ್ಷಕರು ನಮ್ಮ ಶಾಲೆಗೆ ಸೇರಿಕೊಳ್ಳುತ್ತಾರೆ. ಒಂದು ವೇಳೆ ನಮಗೆ ನ್ಯಾಷನಲ್ ಕೋಡ್ ಗೊತ್ತಿರದೇ ಇದ್ದಲ್ಲಿ get national code ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಆ ಶಿಕ್ಷಕರ ಆಧಾರ್ ನಂಬರ್ ಮತ್ತು ಡೇಟ್ ಆಫ್ ಬರ್ತ್ ಅನ್ನು ಎಂಟ್ರಿ ಮಾಡಿ ಸರ್ಚ್ ಕೊಟ್ಟರೆ ನಮಗೆ ಆ ಶಿಕ್ಷಕರ ನ್ಯಾಷನಲ್ ಕೋಡ್ ಬರುತ್ತೆ. ಮಾದರಿಯಾಗಿ ಒಬ್ಬ ಶಿಕ್ಷಕರ ಒಂದು ನ್ಯಾಷನಲ್ ಕೋಡನ್ನು ಯಾವ ರೀತಿ ಪಡ್ಕೊಳ್ಳೋದು ಅನ್ನೋದನ್ನು ನೋಡೋಣ. ಡೇಟ್ ಆಫ್ ಬರ್ತ್ ಹಾಗೂ ಆಧಾರ್ ಕಾರ್ಡ್ ನಂಬರನ್ನು ಎಂಟ್ರಿ ಮಾಡಿ ಸರ್ಚ್ ಕೊಟ್ಟಾಗ ನಮಗೆ ಕೆಳಗಡೆಯಲ್ಲಿ ನೀಲಿ ಅಕ್ಷರದಲ್ಲಿ ನ್ಯಾಷನಲ್ ಕೋಡ್ ಅಂತಕ್ಕಂಥದ್ದು ಬರುತ್ತೆ. ಪ್ರೈವೇಟ್ ಇದ್ದಲ್ಲಿ TP ಇರುತ್ತೆ, ಗೌರ್ಮೆಂಟ್ ಇದ್ದಲ್ಲಿ TR ಅಂತ ಇರುತ್ತೆ. ಈ ರೀತಿಯಾಗಿ ನಮ್ಮ ನ್ಯಾಷನಲ್ ಕೋಡನ್ನು ಪಡ್ಕೊಳ್ಬೋದು. ನಂತರ ಡೇಟ್ ಆಫ್ ಬರ್ತ್ ಎಂಟ್ರಿ ಮಾಡಿ ಗೋ ಮೇಲೆ ಕೊಟ್ಟಾಗ ಅವರೆಲ್ಲ ಮಾಹಿತಿ ತೆರೆದುಕೊಳ್ಳುತ್ತೆ. ಆ ಮಾಹಿತಿಯನ್ನು ನಾವು ಅಪ್ಡೇಟ್ ಮಾಡಿ ಸಬ್ಮಿಟ್ ಮಾಡಿದಾಗ ಆ ಶಿಕ್ಷಕರು ನಮ್ಮ ಶಾಲೆಗೆ ಇಂಪೋರ್ಟ್ ಆಗುತ್ತಾರೆ. ಹಾಗೆ ನಮ್ಮ ಶಾಲೆಯ ಎಲ್ಲ ಶಿಕ್ಷಕರ ಮಾಹಿತಿಯನ್ನು ಅಪ್ಡೇಟ್ ಮಾಡಿದ ನಂತರ ಇಲ್ಲಿ ನಾನ್ ಟೀಚಿಂಗ್ ಸ್ಟಾಫ್ ಇರುತ್ತಾರೆ, ಅವರ ಒಂದು ಮಾಹಿತಿಯನ್ನು ಸಹಿತ ಅಪ್ಡೇಟ್ ಮಾಡಬೇಕು. ನಮ್ಮಲ್ಲಿ ಯಾರೂ ಇಲ್ಲ. ಹಾಗೆ ಒಂದು ವೇಳೆ ನಾನ್ ಟೀಚಿಂಗ್ ಸ್ಟಾಫನ್ನು ಆ್ಯಡ್ ಮಾಡಲಿಕ್ಕೆ ಇಲ್ಲಿ ಆ್ಯಡ್ ನಾನ್ ಟೀಚಿಂಗ್ ಸ್ಟಾಫ್ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಬಹುದು. ನಂತರ ಇಲ್ಲಿ ಕೊನೆಯಲ್ಲಿ ಇದು ಮ್ಯಾಂಡೇಟರಿ ಇರುತ್ತೆ, number of teaching staffs required, ಅದನ್ನು ಕಡ್ಡಾಯವಾಗಿ ನಾವು ನಮೂದಿಸಲೇಬೇಕು. ಇನ್ನೂ ನಮಗೆ ಹೆಚ್ಚಿಗೆ ಶಿಕ್ಷಣ ಬೇಕು ಇರಬಹುದು ಅಥವಾ ಬೇಡದೇ ಇದ್ರೂ ಸಹಿತ ಇಲ್ಲಿ ಕ್ಲಿಕ್ here ಮೇಲೆ ಕ್ಲಿಕ್ ಮಾಡಿ ಪ್ರೈಮರಿಗೆ ಎಷ್ಟು ಜನ ಶಿಕ್ಷಕರು ಬೇಕು, ಅಪ್ಪರ್ ಪ್ರೈಮರಿಗೆ ಎಷ್ಟು ಜನ ಶಿಕ್ಷಕರು ಬೇಕು ಅದನ್ನು ಇಲ್ಲಿ ಎಂಟ್ರಿ ಮಾಡಬೇಕು. ನಾವಿಲ್ಲಿ ಪ್ರೈಮರಿಗೆ 1, ಅಪ್ಪರ್ ಪ್ರೈಮರಿಗೆ 0 ಅಂತ ಟೈಪ್ ಮಾಡಿ, ಅಥವಾ ನಿಮಗೆ ಎಷ್ಟು ಜನ ಶಿಕ್ಷಕರು ಇನ್ನೂ ವೆಕೆಂಟ್ ಇದೆ ಆ ವೆಕೆಂಟ್ ಇರುವಂಥ ಶಿಕ್ಷಕರ ಸಂಖ್ಯೆಯನ್ನು ಇಲ್ಲಿ ಎಂಟ್ರಿ ಮಾಡಿ ಸೇವ್ ಮಾಡಬೇಕು. ಎಸ್, ಈ ರೀತಿಯಾಗಿ ಟೀಚಿಂಗ್ ಸ್ಟಾಫ್ ರಿಕ್ವೈರ್ಡ್ ಡೀಟೇಲ್ಸನ್ನು ಅಪ್ಡೇಟ್ ಮಾಡಿದ ಮೇಲೆ ಇಲ್ಲಿ ಒಂದು ಹೊಸ ಆಪ್ಷನ್ ಇದೆ, ಮ್ಯಾಪ್ ಅಂತಕ್ಕಂಥದ್ದು. ಇದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಇದು ಸಹಿತ ಮ್ಯಾಂಡೇಟರಿ ಆಗಿದೆ. ನಾವು ಸರ್ಟಿಫೈ ಮಾಡೋಕ್ಕಿಂತ ಮುಂಚೆ ನಮ್ಮ ಶಾಲೆಯ ಹೆಡ್ ಆಫ್ the school ಅವರ ಒಂದು ಮಾಹಿತಿಯನ್ನು ಮತ್ತು ಅಸಿಸ್ಟೆಂಟ್ ಹೆಡ್ ಮಾಹಿತಿಯನ್ನು ಇಲ್ಲಿ ಮ್ಯಾಪ್ ಮಾಡಬೇಕಾಗುತ್ತೆ. ಮ್ಯಾಪ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಎಸ್, ಇಲ್ಲಿ ಹೆಡ್ ಮಾಸ್ಟರ್ ಯಾರು ಅನ್ನೋದನ್ನು ಇಲ್ಲಿ ಚೂಸ್ ಮಾಡ್ಕೊಳ್ಬೇಕು. ಅವರ ಹೆಸರನ್ನು ಚೂಸ್ ಮಾಡಿ ಡೇಟ್ ಕೊಡೋಣ, ಕನ್ಫರ್ಮ್ ಕೊಡೋಣ. ನಂತರ ಅಸಿಸ್ಟೆಂಟ್ ಹೆಡ್ ಯಾರಿರ್ತಾರೆ ಅವರ ಹೆಸರನ್ನು ಇಲ್ಲಿ ನಾವು ಚೂಸ್ ಮಾಡಿ ಅಪ್ಡೇಟ್ ಕೊಟ್ಟರೆ HOS updation complete ಆಯಿತು. ಸೊ ಈಗ ನಾವು ಶಾಲೆಯ ಎಲ್ಲ ಶಿಕ್ಷಕರ ಮಾಹಿತಿಯನ್ನು, ಪ್ರೊಫೈಲ್ಗಳನ್ನು ಅಪ್ಡೇಟ್ ಮಾಡಿದ ನಂತರ number of teaching staff required update ಮಾಡಿ, ನಂತರ ಮ್ಯಾಪಿಂಗ್ HOS mapping ಮಾಡಿದ ನಂತರ ಕೊನೆಯ ಹಂತದಲ್ಲಿ ಕ್ಲಿಕ್ here for certification ಅಂತ ಏನಿದೆ ಇದರ ಮೇಲೆ ಕ್ಲಿಕ್ ಮಾಡಿ ನಮ್ಮ ಶಾಲೆಯ teacher module complete ಮಾಡಬೇಕಾಗುತ್ತೆ. ಇಲ್ಲಿ ನಮಗೆ not certified ತೋರಿಸ್ತಾ ಇರುತ್ತೆ. ಇದನ್ನು ನಾವು ಕ್ಲಿಕ್ ಮಾಡಿ ನಮ್ಮ ಶಾಲೆಯ ರೆಗ್ಯುಲರ್ ಟೀಚಿಂಗ್ ಸ್ಟಾಫ್ 2, ನಾನ್ ರೆಗ್ಯುಲರ್ ಯಾರೂ ಇಲ್ಲ, ನಾನ್ ಟೀಚಿಂಗ್ ಸ್ಟಾಫ್ ಯಾರೂ ಇಲ್ಲ, ಹಾಗೆ ಟೀಚಿಂಗ್ ಸ್ಟಾಫ್ ರಿಕ್ವೈರ್ ಅದನ್ನು ಕಂಪ್ಲೀಟ್ ಮಾಡಿದ್ದೇವೆ. ಇಲ್ಲಿ ರಿಮಾರ್ಕಲ್ಲಿ ಒಂದಿಷ್ಟು ಡೀಟೇಲ್ಸನ್ನು ಎಂಟ್ರಿ ಮಾಡಿ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ I hereby declare and certify the following points and mark data of staffs updated and completed till date ಅಂತಕ್ಕಂಥ ಒಂದು ಡಿಕ್ಲೇರೇಷನ್ ಕೊಟ್ಟು ಸರ್ಟಿಫೈ ಮೇಲೆ ಕ್ಲಿಕ್ ಮಾಡಬೇಕು. ಕನ್ಫರ್ಮೇಷನ್ ಕೇಳುತ್ತೆ, ಓಕೆ ಕೊಡೋಣ. ಎಸ್, ಸ್ಕೂಲ್ ಸರ್ಟಿಫೈಡ್ ಸಕ್ಸಸ್ಫುಲ್ಲಿ. ಇಲ್ಲಿ ನಮಗೆ ಸರ್ಟಿಫೈಡ್ ಅಂತಕ್ಕಂಥ ಆಪ್ಷನ್ ತೋರಿಸುತ್ತೆ. ಇಷ್ಟಾದ್ಮೇಲೆ ನಮ್ಮ ಶಾಲೆಯ teacher module ಸರ್ಟಿಫಿಕೇಶನ್ ಕಂಪ್ಲೀಟ್ ಆಯಿತು. ನಮಗೆ ಅದರ ಒಂದು ಡಿಟೇಲ್ ರಿಪೋರ್ಟ್ ಕಾರ್ಡ್ ಬೇಕಿತ್ತಪ್ಪ ಅಂದರೆ ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ PDF ರೂಪದಲ್ಲಿ ಅದು ಡೌನ್ಲೋಡ್ ಆಗುತ್ತೆ. ಈ ಒಂದು ಡಿಟೇಲ್ ರಿಪೋರ್ಟ್ ಕಾರ್ಡ್ teacher ಮಾಡ್ಯೂಲ್ದು ಇಂಗ್ಲೀಷ್ನಲ್ಲಿ ನಮಗೆ ಡೌನ್ಲೋಡ್ ಆಗುತ್ತೆ PDFನಲ್ಲಿ. ಅದನ್ನು ನಾವು ಪ್ರಿಂಟ್ ಹಾಕಿ ಶಾಲೆಯಲ್ಲಿ ಇಟ್ಕೊಳ್ಬೋದು. ಈ ರೀತಿಯಾಗಿ ನಮ್ಮ ಶಾಲೆಯ teacher module ಅನ್ನು ಅಪ್ಡೇಟ್ ಮಾಡಬಹುದು. ಈ ಒಂದು ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇಂತಹ ಇನ್ನಷ್ಟು ಮಾಹಿತಿಗಳನ್ನು ತಿಳಿದುಕೊಳ್ಳಲು ನಮ್ಮ ಚಾನಲನ್ನು ವೀಕ್ಷಿಸುತ್ತೀರಿ ಅಂತ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.